ದೇಹದಲ್ಲಿ ನಾರ್ಮಲ್ blood pressure ಎಷ್ಟು ಅಂತ ನೋಡೋಣ. ಕಾಮನ್ ಆಗಿ ಸಿಸ್ಟೋಲಿಕ್ ಮತ್ತು ಡಯಸ್ಟೋಲಿಕ್ ಅಂತ ಇರುತ್ತೆ. ಸಿಸ್ಟೋಲಿಕ್ ಅಂದ್ರೆ ಅಧಿಕ ಪ್ರಮಾಣ, ಡಯಸ್ಟೋಲಿಕ್ ಅಂದರೆ ಕಡಿಮೆ ಪ್ರಮಾಣ. Systolic ninety to one thirty five ಇರಬೇಕು. ಆಮೇಲೆ ಡಯಸ್ಟೋಲಿಕ್ ಕೆಳಗಡೆದು ಒಂದು ಸೆವೆಂಟಿ ಟು ಏಯ್ಟಿ ಫೈವ್ ಒಳಗಡೆ ಇರಬೇಕು. ಇದರಲ್ಲಿ ಮೈಲ್ಡ್, ಮಾಡ್ರೇಟ್, ಸಿವಿಯರ್ ಅಂತ ಬರುತ್ತೆ. ಇದರಲ್ಲಿ ಮೈಲ್ಡಲ್ಲಿ ಹೇಗಿರುತ್ತಪ್ಪ ಅಂತಂದರೆ, ಮೇಲಿದು ಸಿಸ್ಟೋಲಿಕ್ಕು one one forty one thirty five to one ಫಾರ್ಟಿವರೆಗೂ ಒಂದು ಮೈಲ್ಡ್ ಅಂತ. ಆಮೇಲೆ ಡಯಸ್ಟೋಲಿಕ್ಕು ಏಯ್ಟಿ ಫೈವ್ ಟು ನೈಂಟಿವರೆಗೂ ಮೈಲ್ಡ್ ಅಂತ. ಮಾಡ್ರೇಟ್ ಮಾಡ್ರೇಟ್ ಹೇಗಿರುತ್ತಪ್ಪ ಅಂತಂತಂದರೆ, ಸಿಸ್ಟೋಲಿಕ್ಕು one forty to one sixty ಒಳಗಡೆ, ಆಮೇಲೆ ಡಯಸ್ಟೋಲಿಕ್ಕು ನೈಂಟಿ ಟು ಹಂಡ್ರೆಡ್ ಒಳಗಡೆ. ಆಮೇಲೆ ಸಿವಿಯರ್ ಅಪ್ಪ ಅಂತಂದರೆ ಒನ್ ಸಿಕ್ಸ್ಟಿ ಅಬೋವ್, ಆಮೇಲೆ ಕೆಳಗಡೆ ಡಯಸ್ಟೋಲಿಕ್ಕು ಹಂಡ್ರೆಡ್ ಅಬೋವ್ ಇರುತ್ತೆ.